ಹಾಯ್, ನಮಸ್ತೆ ಎಲ್ಲರಿಗೂ. ಸೊ ಇವತ್ತು ಗೇರು ಹಾರ ಮೇಳ ಅಂತಲೇ ಹೇಳ್ಬೋದು. ಎಷ್ಟೊಂದು ವೆರೈಟೀಸ್ ಇದೆ ಆ್ಯಂಡ್ ಎಷ್ಟೊಂದು ಕ್ವಾಂಟಿಟಿ ಇದೆ ಅಂತ ನೀವೇ ಚೆಕ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಬಂದು ಫೈವ್ ಇಯರ್ ವ್ಯಾರಂಟಿ ಇರುವಂಥ ಗೇರು ಹಾರಗಳು. ಪಟಾಪಟ್ ಅಂತ ಒಂದೊಂದೇ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದ್ರಲ್ಲಿ ಯಾವ್ದು ಬೇಕಾದ್ರೂ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಬುಕ್ ಮಾಡಿ. ಆ್ಯಂಡ್ ಇದೆಲ್ಲದರ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ನಿಮಗೆ ಸಿಗ್ತಾ ಇದೆ. ಸೊ ಈ ಆಫರ್ನ ಮಿಸ್ ಮಾಡ್ಕೊಳ್ದೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ಇದು ನೋಡಿ, ಸಿಂಗಲ್ ಲೈನಲ್ಲಿ ಬಂದಿರುವಂಥದ್ದು, ಎರಡು ಥರ ಪೆಂಡೆಂಟ್ ಕೂಡ ಬಂದಿದೆ ಇದಕ್ಕೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಒಂದು ಡಿಸೈನ್ ನೋಡಿ, ಇದೆಲ್ಲ ಬಂದು ಮ್ಯಾಂಗೋ ಡಿಸೈನಲ್ಲಿ ಬಂದಿರುವಂಥದ್ದು. ಸೊ ನೋಡಿ, ಪೆಂಡೆಂಟ್ಸು ಚೇಂಜ್ ಇದೆ, ಓಕೆನಾ? ಸೊ ಇದು ಪಿಂಕ್ ಬೀಡ್ಸ್ ಇದೆ, ಇದು ಮಲ್ಟಿ ಕಲರ್ ಇದೆ ಆ್ಯಂಡ್ ಇದು ಕೂಡ ಪೆಂಡೆಂಟ್ ಚೇಂಜ್ ಇದೆ. ಸೊ ಇದೆಲ್ಲ ಬಂದು ತುಂಬಾ ಯೂನಿಕ್ ಆಗಿರುವಂಥ ಸೆಟ್ಸು. ಆ್ಯಂಡ್ ಕಾಸಿನ ಹಾರ, ನಾರ್ಮಲ್ ಮ್ಯಾಂಗೋ ಡಿಸೈನ್, ಇದೆಲ್ಲ ಬಂದು ಸಿಂಪಲ್ ಆಗಿರುವಂಥ ಹಾರಗಳು. ಸೊ ಇದೆಲ್ಲ ಬಂದು ಸ್ವಲ್ಪ ಹೆವಿ ಇದೆ, ಸ್ವಲ್ಪ ಸಿಂಪಲ್ ಇದೆ, ಮಿಕ್ಸ್ ತೋರಿಸ್ತಾ ಇದ್ದೀನಿ ಜಸ್ಟ್ ನಿಮಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಬುಕ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ, ವೆರೈಟೀಸ್ ಮಾತ್ರ ಆಸಮ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ನೆಕ್ಸ್ಟ್ ಒನ್ ಡಿಸೈನ್, ಇದು ಮಾತ್ರ ಗೋಲ್ಡ್ ರಿಪ್ಲೇಸ್ಡೇ ಅನ್ಬೇಕು, ಅಷ್ಟು ಕ್ಯೂಟ್ ಆಗಿದೆ. ಆ್ಯಂಡ್ ಲಕ್ಷ್ಮಿ ಡಾಲರ್ ಬಂದಿದೆ, ಮಲ್ಟಿ ಕಲರ್ ಬೀಡ್ಸ್ ಕೂಡ ಹಾಕಿದ್ದೀವಿ. ಆ್ಯಂಡ್ ಇದು ಲೀಪ್ ಡಿಸೈನಲ್ಲಿ ಬಂದಿದೆ, ವಿತ್ ಮರೂನ್ ಕಲರ್ ಬೀಡ್ಸ್ ಹಾಕಿ ಮಾಡಿಸಿದ್ದೀವಿ. ಇದು ಸಿಂಗಲ್ ಗುಂಡು ಡಿಸೈನಲ್ಲಿ ಎರಡು ಪ್ಯಾಟ್ರನ್ ಇದೆ ನೋಡಿ. ಸೊ ಎರಡು ಪ್ಯಾಟ್ರನ್ ಕೂಡ ತೋರಿಸ್ತೀನಿ. ಸೊ ಇದು ಒಂದು ಮಲ್ಟಿ ಕಲರ್ ಬೀಡ್ಸ್ ಹಾಕಿ ಮಾಡಿರುವಂಥದ್ದು, ಪಿಂಕ್ ಆ್ಯಂಡ್ ಅಲ್ಲ ಸಾರಿ ಮರೂನ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಮಾಡಿರುವಂಥದ್ದು. ಸೊ ಈ ಚೈನ್ಗಂತೂ ಸಿಕ್ಕಾಪಟ್ಟೆ ಮೂವಿಂಗಲ್ಲಿದೆ, ಡಬಲ್ ಲೈನ್ ಗುಂಡಿನ ಹಾರಗಳು ವಿತ್ ಮೋಪ್ಸ್ ಕೂಡ ಬರುತ್ತೆ ಇದೆಲ್ಲದಕ್ಕೂ. ಆ್ಯಂಡ್ ಇದು ತುಂಬಾ ಸೇಲ್ ಆದಂಥ ಹಾರಗಳಿದೆಲ್ಲ. ಸೊ ನೋಡಿ, ಐದು ವರ್ಷ ಗ್ಯಾರಂಟಿ ಕೂಡ ಕೊಡ್ತಾ ಇದ್ವಿ. ಇದು ತ್ರೀ ಲೈನಲ್ಲಿ ಬಂದಿದೆ ಆ್ಯಂಡ್ ವಿತ್ ಡಾಲರ್, ನಿಮ್ಗೆ ಯಾವ ಥರ ಡಾಲರ್ ಬೇಕು ಆ ಥರ ಹಾಕ್ಕೊಡ್ತೀವಿ. ಇದು ಕಾಸಿನ ಡಿಸೈನಲ್ಲಿ with step by step pendant ಕೂಡ ಬಂದಿದೆ. ಆ್ಯಂಡ್ ಇದು ಬಂದು ಹೆವಿ ಆಗಿರುವಂಥ ಹಾರ ಅಂತಲೇ ಹೇಳ್ಬೋದು. ಇದು ಒಂದು ಯೂಸ್ ಮಾಡಿದರೆ ನಿಮಗೆ ಬೇರೆ ಹಾರಗಳ ಅವಶ್ಯಕತೆಯೂ ಇರೋದಿಲ್ಲ. ನಾಲ್ಕು ಪ್ಯಾಟ್ರನ್ ಮಾತ್ರ ಪ್ರೆಸೆಂಟ್ ಅವೈಲಬಲ್ ಇದೆ. ಅಂದರೆ ಇವಾಗ ಏನಿದೆ ನಾಲ್ಕು ಪ್ಯಾಟ್ರನ್, ಇದಕ್ಕೆ ಮಾತ್ರ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ, ಸ್ಟಾಕ್ ಕ್ಲಿಯರ್ ಆಫರ್ ಮಾತ್ರ. ಸೊ ಇದ್ರಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನ ಬೇಗ ಸ್ಕ್ರೀನ್ಶಾಟ್ ಮಾಡಿ ವಾಟ್ಸಪ್ ಮಾಡಿ. ನೀವು ಇದನ್ನ ಯಾವುದೇ ತೊಗೊಂಡ್ರೆ ಈ ಟ್ವೆಂಟಿ ಪರ್ಸೆಂಟ್ ಆಫರ್ ಕೂಡ ಕೊಡ್ತಾ ಇದ್ವಿ. ಆ್ಯಂಡ್ ಆಲ್ರೆಡಿ ನಾನು ಸ್ವಲ್ಪ ಡಿಸೈನ್ನ ಅಪ್ಡೇಟ್ ಕೂಡ ಮಾಡಿದ್ದೀನಿ ಗ್ರೂಪಲ್ಲಿ. ಸೊ ಇವತ್ತು ಅಪ್ಡೇಟ್ ಮಾಡ್ತೀನಿ ಏನೇನು ಪ್ರೈಸ್ ಇದೆ ಅಂತ. ಸೊ ಅದು ಫೋಟೋದ ಮೇಲೆ ಹಾಕ್ತೀನಿ. ಸೊ ನಿಮಗೆ ಗ್ರೂಪ್ ಜಾಯ್ನ್ ಆಗಿಲ್ಲ ಅಂದರೆ, ಸೊ ನಿಮಗೆ ಇನ್ಸ್ಟಾಗ್ರಾಮಲ್ಲಿರೋರಿಗೆ, ಆಮೇಲೆ ಯೂಟ್ಯೂಬಲ್ಲಿರೋರಿಗೆ, ಫೇಸ್ಬುಕ್ಕಲ್ಲಿರೋರಿಗೆ ನಿಮಗೆ ಯಾವ್ದು ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕಿದ್ರೆ ರೆಗ್ಯುಲರ್ ಪ್ರೈಸ್ ಏನಿರುತ್ತೆ ಅದ್ರ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆಲ್ ಓವರ್ ಇಂಡಿಯಾ ಕೂಡ ಸರ್ವಿಸ್ ಇರುತ್ತೆ. ಇದೇ ಥರ ಅಪ್ಡೇಟ್ ಬೇಕು ಅಂದರೆ ತಪ್ಪದೆ ನಮ್ಮ ಚಾನಲ್ನ ಫಾಲೋ ಮಾಡಿ, ಯಾವಾಗಲೂ ಸಪೋರ್ಟ್ ಮಾಡಿ, ಒನ್ ಟೈಮ್ ನೋಡ್ಕೊಂಬಿಡಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲ ಬಂದು ಸಿಂಗಲ್ ಸಿಂಗಲ್ ಪೀಸ್ ಮಾತ್ರ ಇರೋದಕ್ಕೋಸ್ಕರ ಸ್ಟಾಕ್ ಕ್ಲಿಯರ್ ಆಫರ್ ಹಾಕಿದ್ದೀನಿ. ಸೊ ಮತ್ತು ಇದು ಕ್ಲಿಯರ್ ಆಗಿಂದ ಮತ್ತು ಅದೇ ಪ್ರೈಸ್ಗೆ ದಯವಿಟ್ಟು ಕೇಳಲಿಕ್ಕೆ ಹೋಗಬೇಡಿ, ಇದು ಮಾತ್ರ ಆಫರ್ ಪ್ರೈಸಲ್ಲಿರುತ್ತೆ. ಸೊ ಬೇಕು ಅಂದರೆ ಬೇಗ ಬುಕ್ ಮಾಡಿ. Thank you.